Doctor Keshava Baliram Hedgewar doctor G ಹುಟ್ಟಿದ್ದು 1889ರ ಏಪ್ರಿಲ್ 1ರಂದು ನಾಗ್ಪುರದ ತೆಲುಗು ಭಾಷಿಕ ಮನೆತನದಲ್ಲಿ. ಬಾಲ್ಯದಲ್ಲೇ ಮಾತಾಪಿತೃಗಳ ವಿಯೋಗ, ಸಂಬಂಧಿಕರ ಆರೈಕೆಯಲ್ಲಿ ವಿದ್ಯಾಭ್ಯಾಸ, ವಂದೇ ಮಾತರಂ ಘೋಷಣೆ ಕೂಗಿದ ತಪ್ಪಿಗೆ ಶಾಲೆಯಿಂದ ಡಿಬಾರ್, ಕಲ್ಕತ್ತೆಯಲ್ಲಿ ವೈದ್ಯಕೀಯ ಪದವಿ, ಸರ್ಜನ್ ಆಗಿ ಹುಟ್ಟೂರಿಗೆ ಆಗಮನ. ಡಾಕ್ಟರ್ ಜಿ ಮೇಲೆ ಪ್ರಭಾವ ಬೀರಿದವರು ತಿಲಕ್, ಸಾವರ್ಕರ್, ಬಂಕಿಮಚಂದ್ರ ಚಟರ್ಜಿ. ವಿದ್ಯಾರ್ಥಿ ದಿನಗಳಲ್ಲಿ ಅನುಶೀಲನಾ ಸಮಿತಿ ಸಭೆಯಲ್ಲಿ ಸಕ್ರಿಯವಾಗಿದ್ದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ದರು. ಜೈಲುವಾಸವನ್ನು ಅನುಭವಿಸಿದರು. 1925ನೇ ಇಸ್ವಿಯಲ್ಲಿ ವಿಜಯದಶಮಿಯ ದಿನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ಥಾಪನೆ ಮಾಡ್ತಾರೆ. ಭಾರತವು ಹಿಂದೂ ರಾಷ್ಟ್ರವಾಗಿ ಉಳಿಯಬೇಕೆಂಬ ಸಂಕಲ್ಪವನ್ನು ಮಾಡ್ತಾರೆ. ಅನಾರೋಗ್ಯದಿಂದ ಹಾಸಿಗೆಗೆ ಹಿಡಿತಾರೆ. ಡಾಕ್ಟರ್ ಜಿ ಅವರು ಹಾಸಿಗೆ ಹಿಡಿದಾಗ ಅವರ ಕ್ಷೇಮವನ್ನು ವಿಚಾರಿಸಲು ಸುಭಾಷ್ ಚಂದ್ರ ಬೋಸ್ ರವರು ಬರ್ತಾರೆ. ಅಂದು ನೆಟ್ಟ ಒಂದು ಸಸಿ ಹೆಮ್ಮರವಾಗಿ ಬೆಳೆದಿದೆ. ದೇಶದಲ್ಲಿ 60,000ಕ್ಕೂ ಹೆಚ್ಚು ಶಾಖೆಗಳಿವೆ. 90 ಲಕ್ಷ ಸ್ವಯಂ ಸೇವಕರು ಮಾತ್ರವಲ್ಲ, ಜಗತ್ತಿನ ಅತಿ ದೊಡ್ಡ ಸ್ವಯಂ ಸೇವಕ ಸಂಘಟನೆಯಾಗಿ ಗುರುತಿಸಿಕೊಂಡಿದೆ. ಡಾಕ್ಟರ್ ಜಿ ಅವರ ಕನಸಿನ ಕೂಸು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಡಾಕ್ಟರ್ ಜಿ ಅವರು 1940 ಜೂನ್ 21ರಂದು ತಮ್ಮ 51ನೇ ವಯಸ್ಸಿನಲ್ಲಿ ಇಹಲೋಕವನ್ನು ತ್ಯಜಿಸ್ತಾರೆ. ಆಗ ನೆಕ್ಸ್ಟ್ ಇದು ಡಾಕ್ಟರ್ ಜಿ ರವರ ಬಗ್ಗೆ ಒಂದು ಸಣ್ಣ ಪರಿಚಯ. ಧನ್ಯವಾದಗಳು.